ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ.
ಎಲ್ರಿಗೂ ನಮಸ್ಕಾರ. ಟ್ವೆಂಟಿ ಎತ್ತು ಫ್ರೈಡೇ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ರಾಯರು ಬೃಂದಾವನನ ಅನ್ಬಾಕ್ಸಿಂಗ್ ಮಾಡೋ ಅಂಥ ವಿಡಿಯೋನ. ಅದನ್ನು ಇನ್ಸ್ಟಾಗ್ರಾಮ್ನಲ್ಲೂ ಅಪ್ಲೋಡ್ ಮಾಡಿದ್ದೆ ಮತ್ತು ಯೂಟ್ಯೂಬ್ನಲ್ಲೂ ಅಪ್ಲೋಡ್ ಮಾಡಿದ್ದೆ. ನಾನು ಜಸ್ಟ್ ಶಾರ್ಟಾಗಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ, ಜಸ್ಟ್ ಓಪನಿಂಗ್ ಮಾತ್ರ. ಸೊ ಆವಾಗ ಎಷ್ಟೊಂದು ಜನ ಕೇಳ್ತಾ ಇದ್ರಿ, ರಾಯರು ಬೃಂದಾವನ ಎಲ್ಲಿ ತೊಗೊಂಡ್ರಿ, ಹೇಗೆ ತರಿಸ್ಕೊಂಡ್ರಿ, ತುಂಬಾ ಚೆನ್ನಾಗಿದೆ ಫಿನಿಶಿಂಗ್ ಎಲ್ಲ, ಮತ್ತು ಎಷ್ಟು ಕೊಟ್ರಿ ಇದಕ್ಕೆ, ಮತ್ತು ನಾವೇ ತೊಗೊತೀವಿ ಅಂತಲೇ ಹೇಗೆ ತೊಗೊಳ್ಳೋದು, ರಾಯರ ಬೃಂದಾವನದ ಆಗಮನ ನಮ್ಮನೆಗೂ ಕೂಡ ಆಗಬೇಕಾಗಿದೆ ಅಂತ ಅಂದ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ರಿ. ಸೊ ನಾನು ಎಲ್ಲರಿಗೂ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡೋಕ್ಕಾಗ್ತಿರ್ಲಿಲ್ಲ ಮತ್ತು ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ ಆಗ್ತಿರ್ಲಿಲ್ಲ ಕಮೆಂಟ್ನಲ್ಲಿ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದಷ್ಟು ಜನ ಕೇಳ್ತಾ ಇದ್ರಿ, ನೀವು ಮಂತ್ರಾಲಯಕ್ಕೆ ಹೋಗಿದ್ರಾ, ನೀವೇ ಮಂತ್ರಾಲಯದಿಂದ ತೊಗೊಂಬಂದ್ರಾ ಅಂತ. ಇಲ್ಲ, ಈ ಸರಿ ನಾನು ಮಂತ್ರಾಲಯಕ್ಕೆ ಹೋಗಿರಲಿಲ್ಲ. ಆ್ಯಕ್ಚುಲಿ ನಮ್ಮ ಮನೇಲಿ ಹೋಗಿದ್ದರು, ಮನೇಲಿ ಹೋಗಿದ್ದಾಗ ತೊಗೊಂಬಂದು ಕೊಟ್ಟರು ಮನೆಯವರು. ಮತ್ತು ಇನ್ನೊಂದು ವಿಷಯ ನಾನು ಕನ್ಫರ್ಮ್ ನಿಮಗೆ ಮಾಡಬೇಕು ಅಂತಂದರೆ, ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಂತೂ ನಿಜವಾಗ್ಲೂ ಅಲ್ವೇ ಅಲ್ಲ. ಯಾಕಂತಂದರೆ ನಾನು ರಾಯರು ಮೂರ್ತಿ ನನಗೆ ನಮ್ಮಮ್ಮ ತೊಗೊಂಬಂದು ಕೊಟ್ಟಾಗಲೂ ಕೂಡ ನಾನು ಎಷ್ಟೊಂದು ಜನ ಕೇಳ್ತಿದ್ರಿ, ರಾಯರು ಮೂರ್ತಿ ತುಂಬಾ ಕಳೆ ಇದೆ, ಎಲ್ಲಿ ತೊಗೊಂಡ್ರಿ ಅಂತ ಅಂದ್ಬಿಟ್ಟು. ನಾನೇ ಹೋಗಿ ನಮ್ಮಮ್ಮ ಎಲ್ಲಿ ತೊಗೊಂಬಂದಿದ್ದಾರೆ ಅಂತ ಅಂದ್ಬಿಟ್ಟು ಅಡ್ರೆಸ್ ತೊಗೊಂಡು ನಾನು ನಮ್ಮಮ್ಮನ ಕರ್ಕೊಂಡು ಹೋಗಿ ಅವ್ರ ಹತ್ರ, ಅಂಗಡಿಯವ್ರ ಹತ್ರ ನಾನು ಪರ್ಮಿಷನ್ ತೊಗೊಂಡು ನಾನೇ ನಿಮಗೆ ನೆಕ್ಸ್ಟ್ ಯಾರಾದರೂ ತೊಗೊಳ್ಳೋರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ನಾನು ವೀಡಿಯೋ ಮಾಡಿ ವಿತ್ ಅಡ್ರೆಸ್ಸು ಮತ್ತು ಹೇಗೆ ಎಲ್ಲಿ ಏನು ಅಂತ ಅಂದ್ಬಿಟ್ಟು ನಾನು ರಾಯರು ವಿಗ್ರಹದ್ದು ಕೂಡ ವೀಡಿಯೋ ಮಾಡಿದ್ದೆ. ಅದು ಕೂಡ ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ಸೊ ಇದು ಕೂಡ ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ಇದನ್ನು ಡೈರೆಕ್ಟ್ ಮಂತ್ರಾಲಯದಲ್ಲಿ ತೊಗೊಂಡು, ಮಂತ್ರಾಲಯದಲ್ಲಿ ಆ್ಯಕ್ಚುಲಾಗಿ ಪೂಜೆ ಮಾಡ್ಸೋಕ್ಕಾಗಲ್ಲ. ಏನೇ ತೊಗೊಂಡೋದ್ರು, ಈವನ್ ನಾವು ಒಂದು ಹೂವು ತೊಗೊಂಡೋದ್ರೂ ರಾಯರು ಬೃಂದಾವನಕ್ಕೆ ಹಾಕಲ್ಲ ಇಲ್ಲಿ ನಾವೇನೇ ತೊಗೊಂಡೋದ್ರೂ. ಸೊ ಅದೇ ಥರನೇ ಇದನ್ನು ಡೈರೆಕ್ಟು ಮಂತ್ರಾಲಯದ, ಅಂದರೆ ಏನು ಮಂತ್ರಾಲಯ ಬೃಂದ ಇದು ದೇವಸ್ಥಾನದ ಒಳಗಡೆ ಇದೆ, ಅಲ್ಲೇ ತೊಗೊಂಡು ಇದನ್ನು ಮತ್ತೆ ಬಿಚ್ಚಾಲೆಗೆ ತೊಗೊಂಡೋಗಿ, ಬಿಚ್ಚಾಲೆಗೆ ತೊಗೊಂಡೋದಾಗ ಅಲ್ಲಿನ ಅರ್ಚಕರ ಹತ್ರ ಕೇಳಿದ್ರಂತೆ, ಇದನ್ನು ಅಲ್ಲಿಟ್ಟು ಪೂಜೆ ಮಾಡಿಕೊಡ್ತೀರಾ, ಬೃಂದಾವನ ಹತ್ರ ಇಟ್ಟು ಪೂಜೆ ಮಾಡಿಕೊಡ್ತೀರಾ ಅಂತ ಅಂದ್ಬಿಟ್ಟು. ಆವಾಗ ಅವರು ಒಪ್ಕೊಂಡು ಮಾಡಿಕೊಡ್ತೀವಿ ಅಂತ ಅಂದಾಗ ಈ ಬೃಂದಾವನ ನಮ್ಮನೆಗೆ ಬರೋಕ್ಕೆ ಮುಂಚೆ ಶ್ರೀ ಅಪ್ಪಣಾಚಾರ್ಯರು ನಿರ್ಮಿಸಿದಂತಹ ಏಕಶಿಲಾ ಬೃಂದಾವನ ಬಿಚ್ಚಾಲೆನಲ್ಲಿ ಮೊದಲನೇ ಪೂಜೆ ಮಾಡಿಸ್ಕೊಂಡು ಅಲ್ಲಿರುವಂಥ ಬೃಂದಾವನದ ಬೃಂದಾವನದ ಮೇಲಿರುವಂಥ ಹೂವನ್ನು ಹಾಕಿಸಿ ಮತ್ತು ಅಕ್ಷತೆಯನ್ನು ಹಾಕಿ ಅಲ್ಲಿ ಮೊದಲನೇ ಪೂಜೆ ಮಾಡಿಸ್ಕೊಂಡು ಗುರುವಾರ ಅರೌಂಡ್ ಎಕ್ಸಾಕ್ಟ್ ಲೆವೆನ್ ತರ್ಟಿಗೆ ನನ್ನ ಕೈಗೆ ಈ ಬೃಂದಾವನ ಸೇರಿದೆ. ನಮ್ಮ ಮನೆಗೆ ಬೃಂದಾವನದ ಮೂಲಕ ರಾಯರ ಆಗಮನ ಆಗಿದೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ಹಿಂದಿನ ವೀಡಿಯೋ ಅಂತಂದರೆ ಅನ್ಬಾಕ್ಸಿಂಗ್ ವೀಡಿಯೋನಲ್ಲಿ ಹೇಳಿದ್ದೆ ನಾನು. ಇನ್ಸ್ಟಾಗ್ರಾಮ್ನಲ್ಲಿ ನಾನು ಯಾವುದೋ ಒಂದು ವೀಡಿಯೋನು ಅಂದರೆ ಏನೋ ನೋಡ್ತಾ ಇರಬೇಕಾದ್ರೆ ರಾಯರು ಬೃಂದಾವನ ಅನ್ಬಾಕ್ಸಿಂಗ್ ಯಾರೋ ಒಬ್ಬರು ಅನ್ಬಾಕ್ಸಿಂಗ್ ಮಾಡ್ತಾ ಇರೋವಂಥ ವೀಡಿಯೋ ನನ್ನ ಕಣ್ ಕಣ್ಣಿಗೆ ಕಾಣಿಸ್ತು. ಸೊ ನನಗೆ ಆ ಅನ್ಬಾಕ್ಸಿಂಗ್ ವೀಡಿಯೋನಲ್ಲಿ ರಾಯರು ಬೃಂದಾವನನ ಅವ್ರು ಓಪನ್ ಮಾಡಿದಾಗ ಸಾಕ್ಷಾತ್ ಬೃ ಮಂತ್ರಾಲಯದಲ್ಲಿ ಏನಿದೆ ಅದೇ ಬೃಂದಾವನದ ಥರನೇ, ಅದೇ ಫಿನಿಶಿಂಗು, ಅದೇ ಥರ ಇದು ನಾನು ನೋಡಿದ್ದೆ. ಸೊ ಅದನ್ನು ನೋಡಿದ ತಕ್ಷಣವೇ ನಾನು ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಇಷ್ಟ ಆಯಿತು ಅದೊಂದು ಇದು. ನಾನು ಅದರಲ್ಲಿರೋ ಫೋನ್ ನಂಬರ್ನ ತೊಗೊಂಡು ನಾನು ಮತ್ತೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಾನು ಕೇಳಿದೆ, ಮೆಸೇಜ್ ಮಾಡಿ ಎಷ್ಟಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಬಟ್ ಅವರು ಪ್ರೈಸೆಲ್ಲ ಹೇಳಿದ್ರು. ಬಟ್ ಯಾವುದೊಂದೂ ಅಷ್ಟೇ ನನಗೆ ಆನ್ಲೈನಲ್ಲಿ ಅಷ್ಟು ಪರ್ಚೇಸ್ ಮಾಡೋಕ್ಕೆ ಇಷ್ಟ ಆಗೋಲ್ಲ. ಒಂದು ಏನಾದರೂ ಒಂದು ತೊಗೊತಾ ಇದ್ದೀವಿ ಅಂತಂದರೆ ನಾವು ಅದಕ್ಕೆ ಏನಾದರೂ ಭಿನ್ನ ಇದೆಯಾ ಅಥವಾ ಏನಾದರೂ ಆಗಿದೆಯಾ ಅಂತ ಅಂದ್ಬಿಟ್ಟು ನೋಡಿ ತೊಗೊಬೇಕಾಗತ್ತೆ. ಯಾವುದೇ ಒಂದು ಫಿನಿಶಿಂಗ್ ಆಗಿರಲಿ, ಅಂದರೆ ದೇವರು ಅಂತ ಅನ್ನೋದನ್ನು ಬಂದಾಗ ಈವನ್ ನಾನು ಡ್ರೆಸ್ಗಳನ್ನೂ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಲ್ಲ. ಅಂಥದ್ರಲ್ಲಿ ರಾಯರ ಬೃಂದಾವನ ಅಂತ ಬಂದಾಗ ಇವಾಗ ಅವರೇ ಅವ್ರು ಕಳಿಸ್ತಾರೆ, ಅಲ್ಲಿಂದ ಬರಬೇಕಾದ್ರೆ ಏನಾದರೂ ಡ್ಯಾಮೇಜ್ ಏನಾದರೂ ಆಯಿತು ಅಥವಾ ಏನಾದರೂ ಆಯಿತು, ಇಲ್ಲಾಂದರೆ ಏನಾದರೂ ಡ್ಯಾಮೇಜ್ ಇರೋ ಅಂಥದ್ದನ್ನೇ ನಮಗೆ ಕಳಿಸ್ಕೊಟ್ರು ಅಂತಲೇ ಅದು ಮನೆಗೆ ಬಂದಮೇಲೆ ಅದೊಂದು ಕೊರಗಿರುತ್ತೆ, ಏನಾಗುತ್ತೋ ಏನೋ ಅನ್ನೋದು. ಸೊ ಅದಕ್ಕೆ ನಾನು ನೋಡಿ ಮಾಡಿ ತೊಗೊಬೇಕು ಅನ್ನೋದೊಂದು ಮನಸ್ಸಲ್ಲಿತ್ತು. ಸೊ ಅದಕ್ಕೆ ನಾನು ಆನ್ಲೈನಲ್ಲಿ ನಾನು ತೊಗೊಂಡಿರಲಿಲ್ಲ ಆವತ್ತು. ಮತ್ತು ನಾನು ಇದನ್ನು ಎಕ್ಸಾಕ್ಟ್ ನವಂಬರ್ ತರ್ಟಿಯತ್ತು ನಾನು ಆ ವಿಡಿಯೋನ ನೋಡಿದ್ದು. ತರ್ಟಿಯತ್ತು ನೋಡಿದ ತಕ್ಷಣವೇ ನಾನು ವಿಚಾರಿಸ್ದೆ. ಆಮೇಲೆ ಯಾಕೋ ಮನಸ್ಸು ಒಪ್ಪಲಿಲ್ಲ ಆನ್ಲೈನಲ್ಲಿ ತೊಗೊಳಕ್ಕೆ, ನಾನು ಸುಮ್ಮನಾದೆ. ಅದು ಆದಮೇಲೆ ವಿತಿನ್ ಟ್ವೆಂಟಿ ಡೇಸಲ್ಲಿ ನನಗೆ ರಾಯರು ಬೃಂದಾವನದ ಮೂಲಕ ನನ್ನ ಕೈ ಸೇರಿದ್ರು. ಬೃಂದಾವನದ ಮೂಲಕ ನಮ್ಮ ಮನೆಗೆ ಆಗಮನ ಮಾಡಿದ್ದಾರೆ. ಅದೂ ನನಗೆ ಗುರುವಾರನೇ ಬಂದಿದ್ದು ನಿಜವಾಗ್ಲೂ ತುಂಬಾ ಖುಷಿ ಇದೆ. ಯಾಕಂತಂದರೆ ನಾನು ಏನೇ ಒಂದು ರಾಯರ ವಿಗ್ರಹ ತೊಗೊಬೇಕಾದ್ರೂ ಅಷ್ಟೇನೆ, ರಾಯರ ವಿಗ್ರಹ ಆ್ಯಕ್ಚುಲಾಗಿ ನಾನು ನಾನು ತೊಗೊಂಡೇ ಇಲ್ಲ ಹೇಳಬೇಕು ಅಂತಂದರೆ. ಅದನ್ನು ಅಷ್ಟೇ ಯಾರ್ದೋ ವೀಡಿಯೋ ನೋಡಬೇಕಾದ್ರೆ ನನಗೂ ರಾಯರ ವಿಗ್ರಹ ಬೇಕು ಅನ್ನೋದೊಂದು ಆಸೆ ಇತ್ತು. ಅದನ್ನು ನಮ್ಮಮ್ಮ ನನಗೆ ಗೊತ್ತಿಲ್ಲದಂಗೆ ಒಂಥರ ಸರ್ಪ್ರೈಸ್ ಆಗಿ ನನಗೆ ಬ ರಾಯರ ವಿಗ್ರಹ ತೊಗೊಂಬಂದು ಕೊಟ್ಟರು. ಇನ್ನು ಫೋಟೋ ಅಂತ ಬಂದಾಗ ಅದನ್ನು ನಾನು ಈ ಹಿಂದಿನ ವೀಡಿಯೋದಲ್ಲೇ ಹೇಳಿರೋ ಹಾಗೆ ನಮ್ಮ ಮನೇಲಿ ನಮ್ಮ ಮನೆಯವ್ರು ತೆಕ್ಕೊಟ್ಟಿದ್ರು. ಆಮೇಲೆ ಬ ಪರಿಮಳ ಗ್ರಂಥನ ಮಾತ್ರ ನಾನು ಅದನ್ನು ನಾನೇ ಪರ್ಚೇಸ್ ಮಾಡಿದ್ದೆ. ಯಾವುದೋ ಹಿಂಗೆ ವಿಡಿಯೋ ನೋಡ್ತಿರ್ಬೇಕಾದ್ರೆ ಪರಿಮಳ ಗ್ರಂಥ ಇತ್ತು ಅಂತಂದರೆ ಸಾಕ್ಷಾತ್ ರಾಯರೇ ಇದ್ದಂಗೆ ಮನೇಲಿ ಅನ್ನೋದೊಂದು ನೋಡಿದ್ದೆ ನಾನು ಯಾವುದೋ ಒಂದು ವೀಡಿಯೋದಲ್ಲಿ. ಮತ್ತು ಎಷ್ಟೊಂದು ಜನ ಅದ್ರ ಬಗ್ಗೆ ವೀಡಿಯೋಸ್ ಮಾಡಿದರು. ಸೊ ಅದಕ್ಕೋಸ್ಕರ ನಾನು ಫಸ್ಟು ನಾನು ಏನೇ ತೊಗೊಳ್ಳು ಅಂದರೆ ಏನು ನಮ್ಮ ಮನೆಗೆ ಬಂದಿದ್ದು ಅಂತಂದರೆ ರಾಯರು ಇದರಲ್ಲಿ ಮೊದಲನೇದಾಗಿ ಬಂದಿದ್ದು ನನಗೆ ಮೃತ್ತಿಕೆ ಬಂದಿದ್ದು. ಅದು ಬಂದಾದಮೇಲೆ ನನಗೆ ರಾಯರು ಪರಿಮಳ ಗ್ರಂಥ ಬಂತು. ಪರಿಮಳ ಗ್ರಂಥ ಬಂದಾದಮೇಲೆ ನಾನು ಪರಿಮಳ ಗ್ರಂಥ ಮತ್ತು ವಿತ್ ಫೋಟೋ ಇರಬೇಕು ಅಂತ ಅಂದ್ಬಿಟ್ಟು ಫೋಟೋ ಫೋಟೋ ಅದು ಒಂದು ಟೂ ತ್ರೀ ಮಂತ್ಸಿಗೆಲ್ಲ ನಾನು ವಿಗ್ರಹ ಅಂತ ನಾನು ಒಂದು ಎಲ್ಲೋ ಒಂದು ಕಡೆ ನೋಡ್ತಾ ಇರ್ಬೇಕಾದ್ರೆ, ವೀಡಿಯೋಸ್ನಲ್ಲಿ ಇದು ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಅಮ್ಮಂಗೆ ಅವಾಗ ಅವಾಗ ನಾನು ಹೇಳ್ತಾ ಇದ್ದೆ. ಆ ಇದರಲ್ಲಿ ನಮ್ಮಮ್ಮ ನನಗೆ ಗೊತ್ತಿಲ್ದಂಗೆ ಸರ್ಪ್ರೈಸ್ ಆಗಿರಲಿ ಅಂತ ಅಂತ ಅಂದ್ಬಿಟ್ಟು ರಾಯರು ವಿಗ್ರಹ ತಂದುಕೊಟ್ರು. ಅವತ್ತಿಂದ ಇವತ್ತಿನವರೆಗೂ ನಾನು ಅದಕ್ಕೆ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಅದು ಆದಮೇಲೆ ಇವಾಗ ನಾನು November thirtieth exact November ತರ್ಟಿಯತ್ತೇ ನಾನು ನೋಡಿದ್ದು ಒಂದು ರಾಯರು ಅನ್ಬಾಕ್ಸಿಂಗ್ ವೀಡಿಯೋನ. ಸೊ ಅದಕ್ಕೆ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಅದು ನಿಜವಾಗ್ಲೂ ನನಗೆ ಮಾತಲ್ಲಿ ಹೇಳೋದಕ್ಕೆ ಆಗಲ್ಲ, ಮಾತಲ್ಲಿ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗಲ್ಲ. ನೋಡಿದ ತಕ್ಷಣವೇ, ಕಣ್ಣು ನೋಡಿದ ತಕ್ಷಣವೇ ನನಗೆ ಆ ಬೃಂದಾವನ ನನಗೆ ಬೇಕು ಅಂತಲೇ ನನಗೆ ಅನಿಸಿದ್ದು. ಸೊ ಅದಕ್ಕೋಸ್ಕರ ನಾನು ವಿಚಾರಿಸಿ ನೋಡಿದಾಗ ಆಮೇಲೆ ಸರಿ ಆನ್ಲೈನ್ ಬೇಡ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಇದನ್ನು ಸಹ ಅಷ್ಟೇನೆ, ನಾನು ಹೋಗಿ ನೋಡಿ, ನಾನು ಹೋಗಿ ಫೀಲ್ ಮಾಡಿ ನಾನು ತೊಗೊಂಬಂದಿಲ್ಲ, ಬಟ್ ತೊಗೊಂಬಂದು ಕೊಟ್ಟಿದ್ದಾರೆ. ಈ ವಿಡಿಯೋನ ನಾನು ಡೀಟೇಲ್ಡಾಗಿ ಅಂದರೆ ಫುಲ್ಲು ಹತ್ತಿರದಿಂದ ಒಂದು ಝೂಮ್ ಹಾಕಿ ನಾನು ವೀಡಿಯೋ ನಿಮಗೆ ಮಾಡಿ ತೋರಿಸ್ತೀನಿ ನೆಕ್ಸ್ಟು. ನೀವು ಒಂದೊಂದು ಫಿನಿಶಿಂಗ್ನ ನೀವು ಅಬ್ಸರ್ವ್ ಮಾಡ್ಬೋದು. ಮಂತ್ರಾಲಯದ ಮಂತ್ರಾಲಯದಲ್ಲಿರೋ ರಾಯರ ಬೃಂದಾವನ ಏನಿದೆಯೋ ಅಷ್ಟು ಡೀಟೇಲಾಗಿ ಅಷ್ಟು ಡೀಟೈಲಿಂಗ್ ಆಗಿ ಅವರು ಕೆತ್ತನೆ ಮಾಡಿದ್ದಾರೆ ಈ ವಿಗ್ರಹನ. ಒಂದ್ಸಲಿ ನೀವು ಝೂಮ್ ಹಾಕಿ ನೋಡಿಸಿದ್ರೆ ಗೊತ್ತಾಗುತ್ತೆ ನಿಮಗೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ರಾಯರ ಬಗ್ಗೆ ನಾನು ಏನೇ ಬೇಕು ಅಂತ ಅಂದ್ಕೊಂಡ್ರು ಕೂಡ ನಾನು ಎಕ್ಸ್ಪೆಕ್ಟೇಷನ್ಗೆ ಮೀರಿದಂತಹದ್ದೇ ನನಗೆ ಅವರು ನನಗೆ ಬಂದು ಕೈಗೆ ಸೇರಿರ್ತಾರೆ. ಯಾಕಂದರೆ ನಾನು ಏನೇ ಎಕ್ಸ್ಪೆಕ್ಟೇಷನೇ ಇಟ್ಕೊಂಡಿರಲ್ಲ, ಈವನ್ ನಾನು ದುಡ್ಡು ಕೊಟ್ಟು ತೊಗೊಂಡಿರಲ್ಲ ಇದನ್ನು, ಎಲ್ಲನೂ ಸರ್ಪ್ರೈಸಾಗೆ ತೊಗೊಂಬಂದು ಕೊಟ್ಟಿರ್ತಾರೆ ರಾಯರು ಪೂಜೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ರಾಯರದ್ದು ಸೇವೆ ಈ ಥರ ಮಾಡಬೇಕು, ಈ ಇದ್ರಲ್ಲಿ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಬಟ್ ಯಾವುದ್ರ ಮೂಲಕ ಅವರು ನನಗೆ ಸೇವೆ ಮಾಡಿಸ್ಕೊಬೇಕೋ ಆ ಮೂಲಕ ನನಗೆ ನನ್ನ ಕೈಗೆ ಸೇರ್ತಾ ಇದ್ದಾರೆ. ಈ ವಿಗ್ರಹ ರಾಯರ ಮೂರ್ತಿನೇ ಆಗಿರ್ಬೋದು, ಬೃಂದಾವನನೇ ಆಗಿರ್ಬೋದು, ರಾಯರ ಪರಿಮಳ ಗ್ರಂಥನೇ ಆಗಿರ್ಬೋದು, ರಾಯರ ಫೋಟೋನೇ ಆಗಿರ್ಬೋದು. ಇವಾಗ ನಾನು ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಮ್ಮ ದೇವ್ರ ಮನೆ ಚಿಕ್ಕದು, ಅಂದರೆ ನಾವೇನಾರ ನಿಂತ್ಕೊಂಡ್ವಿ ಅಂತಂದರೆ ರಾಯರ ಫೋಟೋ ಇಟ್ಟು ಬ ಬೃಂದಾವನ ಇಟ್ಟು ಪೂಜೆ ಮಾಡೋಕ್ಕೆ ನನಗೂ ಅಷ್ಟು ಕಂಫರ್ಟಬಲ್ ಆಗ್ತಿಲ್ಲ ಇವಾಗ. ಯಾಕಂದರೆ ಇವಾಗ ರೆಂಟೆಡ್ ಹೌಸು ಹೌಸಲ್ಲಿ ಇರಬೇಕಾದ್ರೆ ನಾವು ಅಂದ್ಕೊಂಡಂಗೆ ಏನೂ ಇರಲ್ಲ, ಅವರೇ ಕೊಟ್ಟಿರ್ತಾರೆ, ನಾವು ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗಿರುತ್ತೆ. ಇವಾಗ ರಾಯರಿಗೆ ಅಂತಲೇ ಸಪ್ರೇಟ್ ಒಂದು ಮಂಟಪ ಅನ್ನೋದನ್ನು ಮಾಡಿಸ್ಬೇಕು ಅಂತ, ಅಂದರೆ ದೇವ್ರ ಮನೆ ಅನ್ನೋ ಥರ ಮಾಡಿಸ್ಬೇಕು ಅನ್ನೋ ಕಾನ್ಸೆಪ್ಟು ಕೂಡ ನನ್ನ ಮೈಂಡಲ್ಲಿದೆ. ನೋಡೋಣ, ಅವ್ರಿಗೆ ಇಷ್ಟ ಬಂದಂತೆ ಅವ್ರಿಗೆ ಹೇಗೆ ಅನಿಸುತ್ತೋ ಅವರೇ ಅದನ್ನು ನನ್ನ ಕೈಲಿ ಮಾಡಿಸ್ಕೊಬೇಕು, ಅವರೇ ಅದಕ್ಕೆ ದಾರಿ ತೋರಿಸ್ಬೇಕು ಅಂತಲೂ ನಾನೇ ಕೇಳ್ಕೊಳ್ತೀನಿ. ಜಾಸ್ತಿ ಕಾಯಿಸೋದಿಲ್ಲ ನಾನು. ರಾಯರು ಬೃಂದಾವನ ಮಂತ್ರಾಲಯದಲ್ಲಿ ಎಲ್ಲಿ ಸಿಗುತ್ತೆ, ನೀವು ಹೇಗೆ ತೊಗೊಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ರಾ ಮಂತ್ರಾಲಯಕ್ಕೆ ಹೋಗಿದ ತಕ್ಷಣವೇ ಎಂಟ್ರೆನ್ಸ್ ನೀವು ಹೋಗ್ತೀರಾ ಅಲ್ವಾ, ಅಂದರೆ ಮಂತ್ರಾಲಯ ದೇವಸ್ಥಾನದ ಒಳಗಡೆ ಹೋಗ್ತೀರಲ್ವ, ಒಳಗಡೆ ಹೋಗಿದ ತಕ್ಷಣವೇ ರೈಟ್ ಸೈಡಲ್ಲಿ ನಿಮಗೆ ಈ ಶಾಪ್ ಸಿಗುತ್ತೆ. ಆ ರೈಟ್ ಸೈಡಲ್ಲಿ ಇದು ಅಂದರೆ ಬೃಂದಾವನನೇ ಅಂತಲ್ಲ, ರಾಯರು ವಿಗ್ರಹನೂ ಸಿಗುತ್ತೆ ಅಲ್ಲಿ. ಮತ್ತು ರಾಯರು ಬರೆದಿರುವಂತಹ ಪರಿಮಳ ಗ್ರಂಥ ಆಗಿರ್ಬೋದು, ಮತ್ತು ಇನ್ನು ಎಷ್ಟು ರಾಯರದ್ದು ಏನಿರುತ್ತೆ ನಾಮಲೇಖನದ ಬುಕ್ಸ್ ಆಗಿರ್ಬೋದು, ಎಲ್ಲ ಥರದ್ದು ಬುಕ್ಸು, ಮತ್ತು ಬೃಂದಾವನ ಯಾವುದೇ ರೀತಿ ವಿಗ್ರಹ ಇರ್ಬೋದು, ಫೋಟೋಸ್ ಇರ್ಬೋದು, ದೇವಸ್ಥಾನದ ಒಳಗಡೆನೇ ರೈಟ್ ಸೈಡಲ್ಲಿ ಎಂಟ್ರಿ ಆಗಿದ ತಕ್ಷಣವೇ ರೈಟ್ ಸೈಡಲ್ಲಿ ಮಾರ್ತಾ ಅಂದರೆ ಶಾಪ್ ಇದೆ. ನೀವು ಅಲ್ಲಿ ಹೋಗಿ ಬೇಕಿದ್ರೆ ನೋಡಿ ನೀವು ತೊಗೊಬೋದು. ಇದು ರಾ ನಮ್ಮ ಮನೇಲಿರುವಂಥ ನಮ್ಮ ಮನೆಗೆ ಬಂದಿರುವಂಥ ರಾಯರು ಬೃಂದಾವನ ಬಂದು ಟೆನ್ ಇಂಚ್ ಇದೆ. ನಿಮ್ಗೆ ಅಲ್ಲಿ ಏಯ್ಟ್ ಇಂಚು ಸಿಗುತ್ತೆ, ಮತ್ತು ಸಿಕ್ಸ್ ಇಂಚು ಸಿಗುತ್ತೆ. ನಿಮ್ಮ ಕನ್ವೀನಿಯೆಂಟ್ ನೋಡಿಕೊಂಡು ನಿಮಗೆ ಪೂಜೆಗೆ ಅಭಿಷೇಕಕ್ಕೆ ಯಾವ ಥರ ಬೇಕು, ದೊಡ್ಡದೇ ಬೇಕಿತ್ತು ಅಂತಂದರೆ ಟೆನ್ ಇಂಚ್ ಇದೆ, ಟೆನ್ ಇಂಚೇ ತೊಗೊಳ್ಳಿ, ಅಥವಾ ಏಯ್ಟ್ ಇಂಚ್ ಬೇಕಿತ್ತು ಅಂದರೆ ಏಯ್ಟ್ ಇಂಚ್ ತೊಗೊಳ್ಳಿ, ಸಿಕ್ಸ್ ಇಂಚ್ ಬೇಕಿತ್ತು ಅಂದರೆ ಸಿಕ್ಸ್ ಇಂಚ್ ತೊಗೊಳ್ಳಿ. ನಿಮ್ಮ ಕನ್ವೀನಿಯೆಂಟ್ ನೋಡಿಕೊಂಡು ನೀವು ತೊಗೊಳ್ಳಿ. ಇನ್ನು ಇದ್ರ ಪ್ರೈಸ್ ಹೇಳಬೇಕು ಅಂತಂದರೆ ಟೆನ್ ಇಂಚ್ ರಾಯರದ್ದು ಬೃಂದಾವನದ ಪ್ರೈಸ್ ಬಂದು ಟೂ ತೌಸಂಡ್ ರುಪೀಸ್ ಪೇ ಮಾಡಿದ್ದಾರೆ ಅಲ್ಲಿ. ಮತ್ತು ಈ ಎರಡು ತುಳಸಿ ಮಾಲೆ ತೊಗೊಂಬಂದು ಕೊಟ್ಟಿದ್ದಾರೆ ನನಗೆ. ಒಂದು ತುಳಸಿ ಮಾಲೆ ಬಂದು ರಾಯರ ವಿಗ್ರಹಕ್ಕೆ ಹಾಕೋಕೆ ತೊಗೊಂಬಂದು ಕೊಟ್ಟಿದ್ದಾರೆ, ಇನ್ನೊಂದು ತುಳಸಿ ಮಾಲೆ ಬಂದು ರಾಯರ ಬೃಂದಾವನಕ್ಕೆ ಅಂತಲೇ ತೊಗೊಂಬಂದಿದ್ದಾರೆ. ಬೃಂದಾವನದ ಪ್ರೈಸ್ ಬಂದು ಟೂ ತೌಸಂಡ್ ರುಪೀಸು. ಈ ತುಳಸಿ ಮಾಲೆದು ಪ್ರ ಕೊಟ್ಟಿರೋದು ಅವ್ರ ಪ್ರೈಸು ಫೋರ್ ಫಿಫ್ಟಿ ರುಪೀಸ್ ಕೊಟ್ಟಿದ್ದಾರೆ. Total two thousand four fifty rupees pay ಮಾಡಿದ್ದಾರೆ ಬೃಂದಾವನದಿಂದ ಮತ್ತು ತುಳಸಿ ಮಾಲೆಯಿಂದ. ನಿಮಗೂ ಯಾರಿಗಾದರೂ ಬೇಕಿತ್ತು ಅಂತಂದರೆ, ಕೆಲವೊಂದಿಷ್ಟು ಜನ ಕೇಳ್ತಿದ್ರಿ ಅಲ್ವಾ, ನಮ್ಮ ಮನೆಗೂ ರಾಯರು ಬೃಂದಾವನ ಆಗಮನ ಆಗಬೇಕಿದೆ, ಎಲ್ಲಿ ತೊಗೊಂಡ್ರಿ, ಹೇಗೆ ತೊಗೊಂಡ್ರಿ ಹೇಳಿ ಅಂತ ಅಂದ್ಬಿಟ್ಟು. ಬಟ್ ಆನ್ಲೈನಲ್ಲಿ ಬಟ್ ಇವಾಗ ಎಷ್ಟೊಂದು ಪೋಸ್ಟ್ಗಳು ಹಾಕ್ತಾ ಇರ್ತಾರೆ ಕೆಲವೊಬ್ಬರು ಬೃಂದಾವನ ಸೇಲ್ ಮಾಡೋರು. ಬಟ್ ನಾನು ಅಲ್ಲಿ ವಿಚಾರಿಸಿದ ಪ್ರಕಾರ ಇದಕ್ಕಿಂತ ಪ್ರೈಸ್ ಅಲ್ಲಿ ಜಾಸ್ತಿ ಇದೆ. ಆನ್ಲೈನಲ್ಲಿ ಯಾರು ನಿಮಗೆ ಕಳಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಫೋನ್ ನಂಬರ್ಗಳು ಹಾಕಿ ಎಲ್ಲನೂ ಹೇಳ್ತಾ ಇದ್ದಾರೆ. ಇದು ಡೈರೆಕ್ಟ್ ಫ್ರಮ್ ಮಂತ್ರಾಲಯದಿಂದನೇ ಕಳಿಸ್ಕೊಡ್ತೀವಿ ಹಾಗೆ ಹೀಗೆ ಅಂತ ಹೇಳ್ತಾರೆ. ಬಟ್ ಅದು ನಿಜನೋ ಸುಳ್ಳೋ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ಬಟ್ ಅಲ್ಲಿಗೆ ಪ್ರೈಸ್ ಕಂಪೇರ್ ಮಾಡಿದಾಗ ನಾನು ಈ ಪ್ರೈಸಿಗೆ ತಂದಿದ್ದಾರೆ ಅಂದ್ಬಿಟ್ಟು ನಿಜವಾಗ್ಲೂ ನನಗೆ ಗೊತ್ತೇ ಇರಲಿಲ್ಲ. ಪ್ರೈಸ್ ಕೇಳಿದೆ ನಾನು, ಅಂದರೂ ಬಿಡಲಿಲ್ಲ. ಯಾಕಂದರೆ ಎಷ್ಟೊಂದು ಜನ ಕೇಳ್ತಿದ್ದೆ ಅಲ್ವಾ, ಅದು ರಾಯರದ್ದು ವಿಗ್ರಹದ್ದು ನಾನು ಪ್ರೈಸ್ ಹೇಳಿರಲಿಲ್ಲ ನಿಮ್ಗೆ ಯಾರಿಗೂ. ಸೊ ಇದ್ರದ್ದು ಪ್ರೈಸ್ ಹೇಳಲಿಲ್ಲ ಅಂತಂದರೆ ತಪ್ಪಾಗುತ್ತೆ ಅಂತ ಅಂದ್ಬಿಟ್ಟು ಪ್ರೈಸ್ ಕೇಳಿದೆ ನನಗೆ ತೊಗೊಂಬಂದು ಕೊಟ್ಟಾಗ ಎಷ್ಟಾಯಿತು ಏನು ಅಂತ ಅಂದ್ಬಿಟ್ಟು. ಆವಾಗ ಕೇಳಿದಾಗ ಹೇಳಿದ್ರು ಇದ್ರ ರಾಯರದ್ದು ಬೃಂದಾವನದ ಪ್ರೈಸ್ ಬಂದು ಟೂ ತೌಸಂಡ್ ರುಪೀಸು. ಸೊ ಅದಕ್ಕೇ ನಾನು ಅಂದರೆ ಇವಾಗ ಆನ್ಲೈನಲ್ಲಿ ಅಂದರೆ ಯಾರು ನಂಬರ್ ಹಾಕಿ ಬೃಂದಾವನ ಸೇಲ್ ಮಾಡ್ತಿರ್ತಾರೆ, ಎಷ್ಟೊಂದು ಜನ ಇದನ್ನೇ ಮಾಡ್ತಾ ಇದ್ದಾರೆ ಇನ್ಸ್ಟಾಗ್ರಾಮ್ನಲ್ಲಿ. ಅವ್ರ ಹತ್ರ ನಾನು ಕೇಳಿದಾಗ ಇದಕ್ಕಿಂತ ಪ್ರೈಸ್ ಜಾಸ್ತಿನೇ ಇತ್ತು. ಬಟ್ ಮಂತ್ರಾಲಯದಲ್ಲಿ ತೊಗೊಂಡಿರೋದಕ್ಕೆ ಅನ್ನೋದಕ್ಕೆ ಒಂದು ಸ್ಪೆ ಒಂದು ಸ್ಪೆಷಲ್ ಇದಿರುತ್ತೆ. ಯಾಕಂದರೆ ಮಂತ್ರಾಲಯದಿಂದ ಬಂದಿರೋದು ಅನ್ನೋದೊಂದು ಒಂದು ಫೀಲ್ ಇರುತ್ತೆ ಅಲ್ವಾ, ಅದಕ್ಕೆ ಬೇರೆ ಇದಿರುತ್ತೆ. ಇವಾಗ ಆನ್ಲೈನಲ್ಲಿ ಏನೋ ಅವ್ರು ಎಲ್ಲಿಂದ ತೊಗೊಂಬರ್ತಿ ಬಂದಿರ್ತಾರೆ ಏನು ಅನ್ನೋದು ನಮ್ಗೆ ಗೊತ್ತಿರಲ್ಲ, ಪಾರ್ಸಲ್ ಮಾಡಿ ಕಳಿಸ್ತಾರೆ. ಬಟ್ ಮಂತ್ರಾಲಯಕ್ಕೆ ನೀವು ಹೋದಾಗ ನೀವೇ ಹೋಗಿ ಅಲ್ಲಿ ನೋಡಿ, ಒಂದೊಂದು ಫಿನಿಶಿಂಗ್ನು ನೋಡಿ ಹೇಗಿರುತ್ತೆ ಹೇಗೆ ಅನ್ನೋದನ್ನು ನೋಡಿ ನೀವು ತೊಗೊಂಬರೋದು ಅದರದ್ದೇ ಇದು ಬರುತ್ತೆ. ಪ್ರೈಸ್ ಕಂಪ್ಯಾರಿಟಿವ್ ಮಾಡಿದಾಗ ನನಗೆ ವರ್ತ್ ಇದೆ ಇದು. ಮಂತ್ರಾಲಯದಲ್ಲಿರೋವಂಥ ಪ್ರೈಸು ವರ್ತ್ ಇದೆ. ಬಟ್ ಆನ್ಲೈನಲ್ಲಿ ನಾನು ವಿಚಾರಿಸಿದ ತಕ್ಕ ನನಗೆ ತೌಸಂಡ್ ರುಪೀಸ್ ಜಾಸ್ತಿ ಇದೆ. ಸೇಲ್ ಮಾಡೋರು ಏನು ವೀಡಿಯೋಗಳು ಹಾಕ್ತಾ ಇದ್ದಾರೆ ಇದು ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ, ಅದಕ್ಕೆ ನಾನು ಕೇಳಿದಾಗ ನನ್ನ ಇದರಲ್ಲಿ ಟೆನ್ ಇಂಚ್ ಬೃಂದಾವನಕ್ಕೆ two thousand nine ninety nine ಒಬ್ಬರು ಹೇಳಿದರು, two thousand four ninety nine ಒಬ್ಬರು ಹೇಳಿದರು. Two thousand four nine ninety nine ಒಬ್ಬರು ಹೇಳಿ ಆಫರ್ ಪ್ರೈಸ್ ನಡೀತಿದೆ ಅಂತ ಅಂದ್ಬಿಟ್ಟು two thousand four ninety nine ಹೇಳಿದರು. ಬಟ್ ಇದು ಟೂ ತೌಸಂಡ್ಗೆ ಮಂತ್ರಾಲಯದಲ್ಲಿ ಸಿಗ್ತಾ ಇದೆ. ಯಾರಾದರೂ ಹೋದವರು ತೊಗೊಂಡು ಬನ್ನಿ, ಇಲ್ಲ ಅಂತಂದರೆ ಯಾರು ಹೋಗಿರೋರ ಹತ್ರ ನೋಡಿ ತರಿಸ್ಕೊಳ್ಳಿ. ಇಷ್ಟೇ ದೊಡ್ಡದು ಅಂತೇನಿಲ್ಲ, ಇದರಲ್ಲಿ eight inch, six inch, ten inch ಎಲ್ಲ ಮೂರು ಅಂದರೆ ಮೂರು ಸೈಜಲ್ಲೆಲ್ಲ ಸಿಗುತ್ತೆ. ಅದು ಬಿಟ್ಟು ನನಗೆ ಗೊತ್ತಿಲ್ಲ. ನಾನು ಅಂದರೆ ಆನ್ಲೈನಲ್ಲಿ ಆನ್ಲೈನಲ್ಲಿ ವಿಚಾರಿಸಿದ ಪ್ರಕಾರ ನಾನು eight inch, six inch, ten inch ಅಂತಲೇ ಹೇಳಿದರು. ಬಟ್ ಅಲ್ಲೂ ಕೂಡ ಇಷ್ಟೇ ಇರುತ್ತೆ ಅಂತ ಅಂದ್ಕೊತೀನಿ.
ನಾನು ಈಗಾಗಲೇ ಹೇಳ್ದಾಗೆ ರಾಯರದ್ದು ಬೃಂದಾವನದ ಫಿನಿಶಿಂಗ್ ತೋರಿಸ್ತಾ ಇದ್ದೀನಿ. ನೀವು ಅಬ್ಸರ್ವ್ ಮಾಡ್ಬೋದು ಒಂದೊಂದು ಹೇಗೆ ಡಿಟೇಲ್ಡಿಂಗ್ ಆಗಿದೆ ಅಂತ ಅಂದ್ಬಿಟ್ಟು. ಇದು ಬಂದು ಮಂತ್ರಾಕ್ಷತೆ. ಇದು ನಾನೀಗಾಗಲೇ ಹೇಳಿದಾಗೇನೆ ಬಿಚ್ಚಾಲೆಯಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕಾದ್ರೆ ಅಲ್ಲಿರುವ ಅಲ್ಲಿ ಮಂತ್ರಾಕ್ಷತೆ ಹಾಕಿ ಕೊಟ್ಟಿರುವಂಥದ್ದು. ಈಗಾಗಲೇ ನಾನು ಅನ್ಬಾಕ್ಸಿಂಗ್ ವೀಡಿಯೋನಲ್ಲಿನೂ ನಾನು ಮಾ ಓಪನ್ ಮಾಡ್ತಿರ್ಬೇಕಾದ್ರೆ ರಾಯರು ಬೃಂದಾವನದಲ್ಲಿ ಮಂತ್ರಾಕ್ಷತೆ ಇತ್ತು. ಸೊ ಇದಾದಮೇಲೆ ನೋಡಿ, ಇದು ಹೀಗೆ ಬೃಂದಾವನನ ನೋಡ್ಕೊಂಡು ಬರ್ತಾಯಿದ್ರು. ಒಂಥರ ಏನೋ ಒಂಥರ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ತುಂಬಾ ಕಳೆ ಇದೆ. ಒಂದೊಂದು ಡೀಟೇಲ್ಡಿಂಗ್ ಆಗಿ ನೋಡಿದ್ರೂ ಕೂಡ ತುಂಬಾ ಸಖತ್ತಾಗಿ ಮಾಡಿದ್ದಾರೆ ಫಿನಿಶಿಂಗ್ ಮಾತ್ರ.
ನಿಮಗೂ ಯಾರಿಗಾದ್ರೂ ಬೇಕಿತ್ತು ಅನ್ನೋರು ಇದ್ರಿ ಅಂತಂದರೆ ನೀವು ಮಂತ್ರಾಲಯಕ್ಕೆ ಹೋದಾಗ ಪರ್ಚೇಸ್ ಮಾಡಿ. ಅಥವಾ ನಿಮಗೇನಾದರೂ ನಂಬಿಕೆ ಇತ್ತು ಅಂತಂದರೆ ಯಾವುದಾದ್ರೂ ಆನ್ಲೈನ್ ಅಂದರೆ ಯಾರು ಬೃಂದಾವನನ ಸೇಲ್ ಮಾಡ್ತಿರ್ತಾರೆ, ಅವ್ರ ವೀಡಿಯೋಗಳು ಹಾಕ್ತಾ ಇರ್ತಾರಲ್ವ, ಬೇಕಾದ್ರೆ ಅವ್ರ ಹತ್ರನೂ ಪರ್ಚೇಸ್ ಮಾಡ್ಕೊಳ್ಳಿ. ನಾನೇನು ಇದನ್ನು ಹೋಗಿ ಅಲ್ಲೇ ಪರ್ಚೇಸ್ ಮಾಡಿ ಅಂತ ನಿಮಗೆ ಹೇಳ್ತಾ ಇಲ್ಲ. ನಿಮ್ಗೆ ಇಷ್ಟ, ನಿಮ್ಗೆ ಎಲ್ಲಿ ಬೇಕಾದರೂ ಪರ್ಚೇಸ್ ಮಾಡಿ. ಬಟ್ ಮಂತ್ರಾಲಯದಿಂದ ಬಂತು ಅಂತಲೇ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಅನ್ನೋದೊಂದು ನನ್ನ ನಂಬಿಕೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಧನ್ಯವಾದಗಳು. ರಾಯರಿದ್ದಾರೆ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ.